ಎಸ್, ಎರಡ್ ಸಾವಿರದ ಎಂಟರಲ್ಲಿ ರಿಲೀಸ್ ಆಗಿರುವಂತಹ ಒಂದು ಸಿನಿಮಾದ ಗಜ ಸಿನಿಮಾ, ಅದರಲ್ಲೂ ಕೂಡ ದರ್ಶನ್ ಅಭಿಮಾನಿಗಳು ಅಂತಂದಾಗ ಆ ಕ್ರೇಜು ಆ ಗತ್ತು ಇರಲೇಬೇಕು. ಇವತ್ತು ಗಾರ್ಗಾ ಸಿನಿಮಾದಲ್ಲಿ ಒಂದಿಷ್ಟು ರಿಮೇಕ್ ಆಗಿ ತೆಗೆದುಕೊಂಡಿರುವಂತಹ ಒಂದಿಷ್ಟು ಸಾಂಗ್ ಸಿಕ್ಕಾಪಟ್ಟೆ ಸದ್ದನ್ನ ಮಾಡ್ತಾ ಇದೆ. ಅದರಲ್ಲೂ ಕೂಡ ಗಜ ಸಿನಿಮಾದ ಒಂದು ಬಂಗಾರಿ ಯಾರೇ ನೀ ಬುಲ್ಬುಲ್ ಅನ್ನುವಂಥ ಒಂದು ರಿಮೇಕ್ ಒಂದೆರಡು ಲೈನ್ಗಳನ್ನ ತೆಗೆದುಕೊಂಡು ಮೂಲಕ ಅಭಿಮಾನಿಗಳು ಒಂದಿಷ್ಟು ಸಂಭ್ರಮ, ದರ್ಶನ್ ಅವರ ನಿಜವಾಗ್ಲೂ ಕೂಡ ಅಭಿಮಾನಿಗಳೇ ಒಂದು ಡೆಡಿಕೇಟ್ ಮಾಡುವಂತ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಅವ್ರನ್ನ ಮಾತಾಡಿಸುವಂಥದ್ದು. ಎರಡ್ ಸಾವಿರದ ಎಂಟರಲ್ಲಿ ಬಂದಿರುವಂಥ ಸಿನಿಮಾ ಇವಾಗ ಒಂದ್ ಕಡೆ ರಿಮೇಕ್ ಬಂದು ಹೇಗಿದೆ, ಎಷ್ಟು ಖುಷಿ ಇದೆ ದರ್ಶನ್ ಅವರು?
ತುಂಬ ಖುಷಿ ಇದೆ, ಯಾಕಂದರೆ ಅವಾಗ ಬಂದಿರೋ ಸಾಂಗನ್ನ ಇವಾಗ ರಿಮಿಕ್ಸ್ ಮಾಡಿಕೊಂಡು, ಸೊ ದರ್ಶನ್ ಸರ್ ಎಲ್ಲೇ ಇದ್ರೂ ಅವ್ರನ್ನ ನೆನಪಿಸ್ಕೊಂಡು ಸೊ ಸಾಂಗ್ ಮಾಡಿರೋದು ತುಂಬ ಖುಷಿ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ, ನೋಡಿದ್ವಿ ಅಲ್ವಾ. ಸೊ ಫೆಬ್ ಸಿಕ್ಸ್ತ್ ಎಲ್ಲರೂ ಹೋಗಿ ಥಿಯೇಟರಲ್ಲೇ ವಾಚ್ ಮಾಡಿ. ಆ್ಯಂಡ್ ದಸ ದರ್ಶನ್ ಸರ್ ಹೇಳಿರೋ ಥರ ಹೊಸಬ್ರನ್ನ ಬೆಳೆಸೋಣ ಹಂಗೆ ಹೇಳ್ತಾ ಆಲ್ the best ಹೇಳ್ತೀನಿ ಮೂವಿಗೆ. ಆ್ಯಂಡ್ ಸಾಂಗ್ ತುಂಬ ಇಷ್ಟ ಆಯಿತು. ವೆಯ್ಟಿಂಗ್ ಫಾರ್ ಫೆಬ್ ಸಿಕ್ಸ್ತ್ ನೋಡೋದಕ್ಕೆ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು.
ದರ್ಶನ್ ಅಭಿಮಾನಿಗಳಾಗಿ ದರ್ಶನ್ ಅಂತಂದಾಗ ನಿಜವಾಗ್ಲೂ ಕೂಡ ಆ ಕ್ರೇಜು, ಆ ಗತ್ತು, ಆ ಅಭಿಮಾನ ಸಹಜವಾಗಿದ್ದೇ ಇರುತ್ತೆ. ನೋಡ್ತಾ ಇದ್ರ ಅಂತಂದ್ರೆ ಇನ್ನೂ ಕೂಡ ಬಹಳಷ್ಟು ಹೊರಗಡೆ ಏನಾದ್ರೂ ಇಟ್ಟಿದ್ರೆ ಸಿಕ್ಕಾಪಟ್ಟೆ ಜನ ಬರ್ಬೋದಾಗಿತ್ತು, ಬಟ್ ಇರೋದ್ರಿಂದಾಗಿ ಸ್ವಲ್ಪ ಜನ ಬಂದಿದ್ದಾರೆ. ಹೇಗಿದೆ?
ಈ ಈ ಇದಕ್ಕೇನೆ ಇಷ್ಟೊಂದು ಕ್ರೇಜ್ ಇದೆ. ಇನ್ನೇನಾದರೂ ಥಿಯೇಟರಲ್ಲಿ ರಿಲೀಸ್ ಆದಾಗ ಆ ಔಟ್ಕಮ್ ನೋಡಿ ಎಲ್ರೂ ಎಷ್ಟು ಖುಷಿ ಪಡ್ತಾರೋ ಗೊತ್ತಿಲ್ಲ. ಆ್ಯಂಡ್ ನಿಜವಾಗ್ಲೂ ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಆ್ಯಸ್ ಅಲ್ಲಿ ಸರ್ ಹೇಳ್ದಂಗೆ ಫೋರ್ ಲ್ಯಾಕ್ಸ್ ಶೇರ್ಸೇ ಹೋಗಿದೆಯಂತೆ. ಇನ್ನು ರಿಲೀಸ್ ಆದಾಗ ತುಂಬ ಗ್ರ್ಯಾಂಡಾಗೆ ಇದಾಗತ್ತೆ ಅಂತ ಹೇಳ್ಬೋದು ಅಂತ ಅನ್ಕೊಂತೀನಿ.
ಓಕೆ, ದರ್ಶನ್ ಅವರ ಬಗ್ಗೆ ನಿಮ್ಮ ಪ್ರಕಾರ, ದರ್ಶನ್ ಅವರ ಅಭಿಮಾನ ಸಿನಿಮಾಗಳನ್ನ ನೋಡ್ಕೊಂಡ್ಬಿಟ್ಟಿದ್ರಿ, ಹೇಗೆ ಇಷ್ಟ ದರ್ಶನ್ ಅವರು ಅಂತ?
ಅಂದರೆ ದರ್ಶನ್ ಸರ್ ಬಗ್ಗೆ ಏನು ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಎಲ್ರಿಗೂ ಗೊತ್ತು, ತುಂಬ ದೊಡ್ಡ ಬಿಗ್ ಫ್ಯಾನ್ ಇರೋದಂದರೆ ಅವರಿಗೇನೆ ಇಡೀ ನಮ್ಮ ಕನ್ನಡ ಇಂಡಸ್ಟ್ರೀಲಿ. ಆ್ಯಂಡ್ ದರ್ಶನ್ ಸರ್ ಬಗ್ಗೆ ಏನು ಹೇಳಿದ್ರು ಅದು ಕಡಿಮೆನೆ. ಆ್ಯಂಡ್ ಒಳ್ಳೊಳ್ಳೆ ಮೆಸೇಜ್ಗಳು ಕೊಟ್ಟಿದ್ದಾರೆ ನಮಗೆ, ಸಿನಿಮಾ ಮುಖಾಂತರ ಆಗಿರಬಹುದು. ಆ್ಯಂಡ್ ಅಪಾರ್ಟ್ ಫ್ರಮ್ ಸಿನಿಮಾ ಬಿಟ್ಟು ರಿಯಲ್ ಲೈಫಲ್ಲಿ ಒಂದು ವ್ಯಕ್ತಿ ಹೆಂಗಿರ್ಬೋದು, ಅವ್ರದ್ದು ಏನೇ ಬ್ಯಾಡ್ ಏನೇ ಇದಾಗಿದ್ರು ದರ್ಶನ್ ಸರ್ ಅವಾಗಿನ ಇದರಿಂದ ನೋಡ್ಕೊಂಡು ಬಂದಿರೋದಕ್ಕೆ ಅವರು ಎಷ್ಟು ಒಂದು ಒಳ್ಳೆತನವಾಗಿ ಎಲ್ಲನೂ ಹೇಳ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಜನ ತುಂಬ ಅವ್ರನ್ನ ಇಷ್ಟಪಡ್ತಾರೆ. ಯಾರು ಹೇಳ್ಕೊಟ್ಟು ಬಂದಿರೋದಲ್ಲ, ಎಲ್ಲ ಮನಸ್ಸಿಂದ ಅಭಿಮಾನ ತೋರಿಸೋದು. ಸೊ ಅಷ್ಟೇ ದರ್ಶನ್ ಸರ್ ಬಗ್ಗೆ.
ಈಗ ಚಂದನ ಅವರು ಎಷ್ಟು ದೊಡ್ಡ ಫ್ಯಾನು ದರ್ಶನ್ ಅವ್ರದ್ದು? ಯಾವ ಸಿನಿಮಾಗಳನ್ನ ನೋಡಿದ್ರಿ? ಯಾವ ಸಿನಿಮಾ ನೋಡಿದ್ಮೇಲೆ ನಾನು ದರ್ಶನ್ ಅವರ ಅಭಿಮಾನಿ ಆಗ್ಬೇಕು ಅಂತ?
ಚಿಕ್ಕ ವಯಸ್ಸಿಂದನೂ ದರ್ಶನ್ ಸರ್ ಮೂವೀಸ್ನೆಲ್ಲ ನೋಡ್ಕೊಂಡೇ ಬಂದಿದ್ದೀವಿ. ಆ್ಯಂಡ್ ಫಸ್ಟ್ ಸಿನಿಮಾ ಅಂತ ಬಂದರೆ ನನಗೆ ರಾಮು ಕ್ಯಾರೆಕ್ಟರ್ ಮಾಡಿದಾರಲ್ವ, ಸೊ ಅದು ನನ್ನ ಪ್ರೀತಿಯ ರಾಮು, ಅದು ತುಂಬ ಇಷ್ಟ ಆಗಿದ್ದಂದರೆ.
ಫಸ್ಟ್ ಸಿನಿಮಾ ಯಾವುದು? ನನ್ನ ಪ್ರೀತಿಯ ರಾಮು.
ಯಾಕಂದರೆ ಅದು ಕಣ್ಣು ಆ ಥರ ಎಲ್ಲ ಮಾಡಿಕೊಂಡು ಮಾಡೋದು ಇದೆಯಲ್ಲ, it's not an easy thing. ಯಾಕಂದರೆ ಸರ್ರೇ ಎಷ್ಟೊಂದು ಇಂಟರ್ವ್ಯೂಲಿ ವೇದಿಕೆಗಳಲ್ಲಿ ಹೇಳ್ಕೊಂಡಿದ್ದಾರೆ ಎಷ್ಟು ಕಷ್ಟ ಆಗಿತ್ತು ಅಂತ. ಅದೆಲ್ಲ ನಮಗೆ ಇವಾಗ ನಾವು ಇವಾಗ ಒಂದು ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಿದ್ದೀವಿ ಈ ಫೀಲ್ಡಿಗೆ. ಸೊ ಅದೆಲ್ಲ ತುಂಬ ಇನ್ಸ್ಪೈರ್ ಮಾಡುತ್ತೆ ನಮ್ಮನ್ನ, ಆ ಥರ ಆ್ಯಕ್ಟಿಂಗ್ಗಳು ಆಗಿರ್ಬೋದೆಲ್ಲ. ಆ್ಯಂಡ್ ಸಿನಿಮಾ ಅನ್ನೋದು ಬಿಟ್ಟು ರಿಯಲ್ ಲೈಫಲ್ಲಿ ಎಷ್ಟೆಲ್ಲ ನಾ ಜನಗಳಿಗೆ ಹೆಲ್ಪ್ ಮಾಡಿ ಅದೆಲ್ಲ ಇನ್ನೂ ಬಂದಿಲ್ಲ ಹೊರಗಡೆ. ಅದೆಲ್ಲ ನೋಡಿದಾಗ ನಮಗೆ ತುಂಬ ಇನ್ಸ್ಪೈರ್ ಆಗುತ್ತೆ, ನಾವು ಇದೇ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು. ಆ್ಯಂಡ್ ಪ್ರೌಡ್ ಅಂತಲೂ ಅನ್ಸುತ್ತೆ, ದರ್ಶನ್ ಸರ್ ಡಿ ಬಾಸ್ ಅಂತ ಅಂದಾಗ ಆಬ್ವಿಯಸ್ಲಿ ಪ್ರೌಡ್ ಆಗುತ್ತೆ. ಸೊ ಅಷ್ಟೇ.
ದರ್ಶನ್ ಅಂತಂದ್ರೆ ಒಂದು ಬ್ರ್ಯಾಂಡು, ಅದೊಂದು ಗತ್ತು, ಆ ಗತ್ತಿಗಿರುವಂಥ ತಾಕತ್ತು ಆ ಅಭಿಮಾನಿಗಳಿಗೆ ಎಲ್ರಿಗೂ ಕೂಡ ಗೊತ್ತು. ಏನು ಹೇಳ್ತೀರಾ?
ಅದು ಹೇಳೋಕ್ಕೆ ಆಗಲ್ಲ, ಎಲ್ರಿಗೂ ಗೊತ್ತು ಅದು. ನಾವು ಹೇಳಿ ತಿಳಿಸ್ಬೇಕು ಅನ್ನೋದೇನೂ ಇಲ್ಲ, ಎಲ್ರಿಗೂ ಗೊತ್ತು ಆ ಬ್ರ್ಯಾಂಡು, ಆ ನೇಮ್ಗಿರೋ ತಾಕತ್ತು. ಅವರು ನಮ್ಮ ಜೊತೆ ಇರಲಿ ಇಲ್ಲದೆ ಇರಲಿ, ಸೊ ಯಾವ ಥರ ಅವ್ರದ್ದು ಒಂದು ಸಾಂಗಿಗೇನೆ ಇಷ್ಟೊಂದೆಲ್ಲ ವೈಬ್ ಕ್ರಿಯೇಟ್ ಆಗಿದೆ ಅಂತಂದರೆ ಡೆಫಿನೆಟ್ಲಿ ಪಕ್ಕಾ ಹಿಟ್ ಕೊಡುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಒಳ್ಳೇದಾಗಲಿ, all the best. Feb sixth ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ, ಕನ್ನಡ ಸಿನಿಮಾನ ಬೆಳ್ಸೋಣ, ಕನ್ನಡದವ್ರನ್ನ ಬೆಳ್ಸೋಣ, ಹೊಸಬ್ರನ್ನ ಬೆಳ್ಸೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank U. S, ನೋಡಿದ್ರಲ್ಲ, ಇದಿಷ್ಟು ದರ್ಶನ್ ಅಭಿಮಾನಿಗಳ ಮಾತು. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ನಾನು ಸಿರಾಜ್ ವಾಲಿಕರ್, ರೆಬೆಲ್ ಟಿವಿ, ಬೆಂಗಳೂರು.